Thanks ಮೀಡಿಯಾದವ್ರಿಗೆ ಸ್ಪೆಷಲಿ, because ಇವತ್ತು ನಮ್ಮ ಬ್ಯಾಂಗಲ್ ಬಂಗಾರಿ ಸಾಂಗ್ ಇವತ್ತಿಗೂ ಕೂಡ ಟ್ರೆಂಡಿಂಗ್ ಒನ್ನಲ್ಲಿ ಇರೋದಕ್ಕೆ ನಿಮ್ಮೆಲ್ಲರಿಗೂ thanks ಹೇಳಬೇಕು. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ, ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮ್, ಎವ್ರಿವೇರ್ ನೀವು ಮಾಡಿರೋ ಕಂಟೆಂಟ್ಗಳು ತುಂಬ ಹೆಲ್ಪ್ ಮಾಡ್ತಾ ಇದೆ ನಮಗೆ ಜನರನ್ನ ರೀಚ್ ಮಾಡೋದಕ್ಕೆ. So thank you so much. Thank you Charan sir, Nagarjun ಅವ್ರಿಗೆ, ಇಷ್ಟು ವಂಡರ್ಫುಲ್ ಸಾಂಗ್ ನಮಗೆ ಕೊಟ್ಟಿರೋದಕ್ಕೆ. ಎಕ್ಕ ಮೊನ್ನೆ ಮೊನ್ನೆನ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು, but already here we are today. July 18ನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ತುಂಬಾ ರಿಯಲಿಸ್ಟಿಕ್ ಆಗಿ ತೆಗ್ದಿರುವಂತಹ ಸಿನಿಮಾ. ಇಷ್ಟು ದಿನ ಎಲ್ಲ ಇಂಟರ್ವ್ಯೂಲು ಯಾವ ಥರ ಪಾತ್ರ ಬೇಕು ಮಾಡಬೇಕು ಅಂತ ಆಸೆ ಪಡ್ತೀರಾ ಅಂತ ಕೇಳುವಾಗ ಒಂದು ಡಿಸ್ಕ್ರೈಬ್ ಮಾಡ್ತಾ ಇದ್ದೆ ನಾನು ಎವ್ರಿ ಟೈಮ್. ಈ ಸಿನಿಮಾದಲ್ಲಿ ಅದೇ ಥರ ಒಂದು ಪಾತ್ರನ ನಾನು ಮಾಡಿದ್ದೀನಿ ಅಂತ ಹೇಳಕ್ಕೆ ನಂಗೆ ತುಂಬಾ ಖುಷಿ ಆಗತ್ತೆ. I've been very lucky throughout my career. ಕೆಲವು ಅದ್ಭುತವಾದ ಟೆಕ್ನಿಷಿಯನ್ಸ್ ಜೊತೆ, ಪ್ರೊಡಕ್ಷನ್ ಹೌಸಸ್ ಜೊತೆ ವರ್ಕ್ ಮಾಡೋದಕ್ಕೆ ಸಿಕ್ಕಿದೆ ನನಗೆ. ಆ್ಯಂಡ್ ಸಿಮಿಲರ್ಲಿ ಎಕ್ಕಾದಲ್ಲಿ ನಮ್ಮ PRK banner ಜೊತೆ ಆ್ಯಂಡ್ ಎರಡನೇ ಬಾರಿ ಜೈನಾ ಫಿಲ್ಮ್ಸ್ ಜೊತೆ ಆ್ಯಂಡ್ KRG ಸಂಸ್ಥೆ ಜೊತೆ ವರ್ಕ್ ಮಾಡೋಕ್ಕೆ ಸಿಕ್ಕಿರೋದು ತುಂಬ ಖುಷಿ ಇದೆ ನನಗೆ. ಆ್ಯಂಡ್ my director and ನಮ್ಮ DOP ಅವರು ಇಬ್ಬರು ಕೂಡ, they've done a wonderful job. We really hope ನಮ್ಗೆಲ್ಲರಿಗೂ ನಮ್ಮ ಸಿನಿಮಾ ಎಷ್ಟು ನೋಡುವಾಗ ಖುಷಿ ಕೊಟ್ಟಿದೆ, ನಿಮ್ಗೆಲ್ಲರಿಗೂ ಕೂಡ ಅಷ್ಟೇ ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ. ಜುಲೈ 18 ಮರಿಬೇಡಿ, ಸಿನಿಮಾ ನೋಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮಲ್ಲಿರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಆಲ್ಸೋ ಎಸ್, ಯುವ ಅವರು, I think ಒಂದು ಡಿಫ್ರೆಂಟ್ ಶೇಡಲ್ಲಿ ನೋಡ್ತೀರಾ ನೀವು ಅವ್ರನ್ನ. He's been working very hard ಅವ್ರನ್ನ ಸೆಟ್ಟಲ್ಲಿ ನೋಡುವಾಗ, and he's a very grounded person, ತುಂಬ humble. I wish you the luck, Yuva, I mean ನಮ್ಮ ಹೋಲ್ ತಂಡಕ್ಕೆ. But it was very nice working with you. 18ನೇ ತಾರೀಕು ಎಲ್ಲರೂ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. Thank you.
Hi, ಎಲ್ರಿಗೂ ನಮಸ್ಕಾರ. Thank you so much for all your presence. ಎಕ್ಕನ ಒಂದು 6 ತಿಂಗಳ ಹಿಂದೆ ಸ್ಟಾರ್ಟ್ ಮಾಡಿದ್ದೀವಿ, but it still feels like ಒಂದು 2 ವಾರದ ಹಿಂದೆ ಸ್ಟಾರ್ಟ್ ಮಾಡಿರೋ ಥರ. ಸೊ ಅದಕ್ಕೆ ಸಪೋರ್ಟ್ ಮಾಡಿರೋ ಅಶ್ವಿನಿ ma'am, Jayanna sir, Bhogendra sir, Karthik sir, Yogi sir, ಎಲ್ರಿಗೂ thank you. It was wonderful working with Rohit sir. He's the most spontaneous director that I've ever seen. ಅಂದರೆ ನಾನು ಜಾಸ್ತಿ ಡೈರೆಕ್ಟರ್ಸ್ ನೋಡಿಲ್ಲ, but I feel like he's so spontaneous person also. So it was wonderful working with him. And Satya sir, ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ನ್ಯಾಚುರಲ್ ಆಗಿ ವಿತೌಟ್ ಲೈಟ್ಸ್ ತೋರಿಸಿದ್ದೀರಾ. ಸೊ this is <laughs> but ಡಬ್ಬಿಂಗ್ನಲ್ಲಿ ನೋಡಬೇಕಾದ್ರೆ ನನಗೆ ಖುಷಿ ಆಯಿತು. I just felt like myself, so thank you, Satya sir. And Charan sir, ನೀವು ಮಾಡಿರೋ ಎರಡು song is super. The BGM, everything is great. It's an absolute privilege working with the entire team. I saved the best for the last, Yuva.
ಯುವ ಅವರು, I had a lot of thoughts in my head, ಹೆಂಗಿರುತ್ತೆ ವರ್ಕ್ ಮಾಡೋದು ಅವ್ರ ಜೊತೆ ಅಂತ, but it was the most easy experience working with him, and he just made it so easy. He's very grounded as a person, and I was not expecting that from you. But <laughs> thank you so much for being such a supportive co-actor. Jayanna sir ಅಂದರೆ ನಂಗೆ ತುಂಬ ಇಷ್ಟ, so special mention to him <laughs> and all our producers. I think ಎಲ್ಲ ತುಂಬ ಈಸಿ ಆಗಿತ್ತು. It was one of the best set that I've been on. Everything has happened so quickly. July 18ನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಥಿಯೇಟರ್ನಲ್ಲಿ ಸಿನಿಮಾನ ನೋಡಿ. Thank you.
ಧನ್ಯವಾದಗಳು.